Audio Jungle.
ಹತ್ತೊಂಬತ್ತನೇ ವಾರ್ಡಿನ ನಗರದ ಉತ್ತರ ಬಡಾವಣೆ ಸರ್ಕಾರಿ ಶಾಲೆ ಬಳಿ ಅರಳೇಪೇಟೆ ರಸ್ತೆ ಹಾಗೂ ಗಣಿಗಾರ ಬೀದಿ ಮಧ್ಯೆ ಇರುವ ರಂಗಾಚಾರ್ ಗಲ್ಲಿಯಲ್ಲಿ ಯುಜಿಡಿ ಸಮಸ್ಯೆ, ರಸ್ತೆ ಸಮಸ್ಯೆ, ಕಸ ತುಂಬಿದ ಸಮಸ್ಯೆಯಿಂದ ಪ್ರತಿನಿತ್ಯ ನರಕ ಯಾತನೆಯನ್ನು ಇಲ್ಲಿನ ನಿವಾಸಿಗಳು ಅನುಭವಿಸಬೇಕಾಗಿತ್ತು. ಮಳೆ ಬಂದರೆ ಸಾಕು ಮನೆಗೆ ಯುಜಿಡಿ ನೀರು ಹರಿಯುತ್ತದೆ. ಈಗಾಗಲೇ ಎರಡು ಮೂರು ಮನೆಯವರು ಮನೆ ಖಾಲಿ ಮಾಡಿಕೊಂಡು ಬೇರೆ ಕಡೆ ಬಾಡಿಗೆ ಮನೆಯಲ್ಲಿ ಇರಬೇಕಾದ ಪರಿಸ್ಥಿತಿ ಬಂದಿತ್ತು. ಕೊಳಚೆ ನೀರು ಹರಿಯುತ್ತಿದ್ದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಅನೇಕರಿಗೆ ಡೆಂಗ್ಯೂ ಜ್ವರ ಬಂದಿದೆ. ಅನೇಕ ರೋಗ ರುಜಿನಗಳು ಸಂಭವಿಸುತ್ತಿದೆ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದು ಕೂಡಲೇ ಸರಿಪಡಿಸದಿದ್ದರೆ ನಗರಸಭೆ ಮುಂದೆ ನಿವಾಸಿಗಳೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕಾದ ಅನಿವಾರ್ಯತೆ ಬರುತ್ತದೆ ಎಂದು ಎಚ್ಚರಿಸಿದಾಗ ಕಾಮಗಾರಿ ಪ್ರಾರಂಭಿಸಿದರು. ಆದರೆ ಪೂರ್ಣ ಮಾಡದೆ ಕೇವಲ ಯುಜಿಡಿ ವಿದ್ಯುತ್ ಕಂಬ ಸರಿಪಡಿಸಿದರು. ಈಗ ತೆಗೆದ ಮಣ್ಣುಗಳು ಅಲ್ಲಲ್ಲೇ ಬಿದ್ದು ಮಳೆ ಬಂದರೆ ಸಾಕು ಕೆಸರು ಗದ್ದೆ ಆಗುತ್ತದೆ. ಇನ್ನು ನೀರು ಅಲ್ಲಲ್ಲೇ ನಿಂತು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಮಾರ್ಪಟ್ಟಿತ್ತು. ಈ ಬಗ್ಗೆ ನೂತನ ಪುರಸಭೆ ಅಧ್ಯಕ್ಷರಾದ ಎಂ ಚಂದ್ರೇಗೌಡರವರಿಗೆ ವಿಚಾರ ಮುಟ್ಟಿಸಿದಾಗ ಮಂಗಳವಾರದಂದು ಬೆಳಗ್ಗೆ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಹಾಸನಾಂಬೆ ದೇವಿಯ ಗುಡಿಯ ಬಾಗಿಲು ತೆಗೆಯುವ ಮುನ್ನ ಈ ಕಾಮಗಾರಿ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಪಕ್ಕದಲ್ಲೇ ಇರುವ ಗಣಿಗಾರ ಬೀದಿಯಲ್ಲಿ ಯುಜಿಡಿ ಪೈಪ್ ಅಳವಡಿಸಲು ರಸ್ತೆ ಅಗೆದಿದ್ದು, ಇಲ್ಲಿ ಶ್ರೀ ಸಿದ್ದೇಶ್ವರ ದೇವರ ಉತ್ಸವ ಸಾಗುವುದರಿಂದ ಕೂಡಲೇ ಇದನ್ನು ಕೂಡ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ವೇಳೆ ನಗರಸಭೆ ಅಧ್ಯಕ್ಷರಾದ ಎಂ ಚಂದ್ರೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ಯುಜಿಡಿ ಮತ್ತು ರಸ್ತೆ ಸಮಸ್ಯೆ ಬಗ್ಗೆ ನನ್ನ ಗಮನವನ್ನು ಸೆಳೆದಿದ್ದು, ಈ ನಿಟ್ಟಿನಲ್ಲಿ ಸ್ಥಳ ಪರಿಶೀಲನೆಗೆ ಬಂದಿದ್ದೇನೆ. ಈ ವಾರ್ಡಿನ ರಂಗಾಚಾರ್ ಗಲ್ಲಿಯಲ್ಲಿ ಯುಜಿಡಿ ಲೈನ್ ಮಾಡಲಾಗಿದ್ದು, ಈಗ ರಸ್ತೆ ಮಾಡುವುದು ಸ್ವಲ್ಪ ತಡವಾಗಿದೆ. ಈ ಬಗ್ಗೆ ಶೀಘ್ರವೇ ಸಂಬಂಧಪಟ್ಟವರಿಗೆ ಸೂಚನೆ ನೀಡಿ ಸರಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು. ಗಣಿಗಾರ ಬೀದಿಯಲ್ಲಿ ಹೊಸದಾಗಿ ಯುಜಿಡಿ ಲೈನ್ ಆಗಬೇಕಾಗಿದ್ದು, ಕೆಲಸ ಈಗಾಗಲೇ ಪ್ರಾರಂಭ ಮಾಡಲಾಗಿದ್ದು, ಗುತ್ತಿಗೆದಾರರಿಗೆ ಹೇಳಿ ಕಾಮಗಾರಿ ಮಾಡಿಸಲಾಗುವುದು. ಹಾಸನಾಂಬ ದೇವಾಲಯದ ಬಾಗಿಲು ತೆಗೆಯುವ ಒಳಗೆ ಈ ಎಲ್ಲ ಕಾಮಗಾರಿಗಳು ಪೂರೈಸಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. Srinivas, Tv forty six Malenadu news, Hassan.
ಹಾಗಾಗಿ ಸ್ಥಳ ಪರಿಶೀಲನೆಗೆ ಇವತ್ತು ಬಂದಿದ್ದೀನಿ. ಈ ಹತ್ತೊಂಬತ್ತನೇ ವಾರ್ಡಿನ ಈ ರಂಗಾಚಾರ ಗಲ್ಲಿ ಇಲ್ಲಿ ಯು ಜಿ ಡಿ ಲೈನ್ ಮಾಡಿದ್ದಾರೆ, ಆದರೆ ಕಾಂಕ್ರೀಟ್ ಮಾಡೋದು ಸ್ವಲ್ಪ ತಡ ಆಗಿದೆ. ಇವತ್ತು ನಾನು ಅದು ಇಂಜಿನಿಯರ್ ಕರೆಸಿ ಮಾತಾಡಿ ಇದರ ಬಗ್ಗೆ ಕ್ರಮ ಕೈಗೊಂಡು ಇದನ್ನು ರೋಡ್ನ ಸರಿ ಮಾಡಿಸ್ಕೊಡ್ತೀನಿ. ನನ್ನ ಪಕ್ಕದ ರಸ್ತೆ ಗಾಣಿಗರ ಬೀದಿ, ಅಲ್ಲಿ ಒಂದು ಹೊಸ ಯು ಜಿ ಡಿ ಲೈನ್ ಆಗಬೇಕು.
ಗಾಣಿಗರ
ಅದನ್ನು ವರ್ಕ್ ಪ್ರಾರಂಭ ಮಾಡಿದ್ದಾರೆ, ಆಮೇಲೆ ಪೈಪ್ನೆಲ್ಲ ತಂದಿಟ್ಟಿದ್ದಾರೆ. ಸ್ವಲ್ಪ ಗುತ್ತಿಗೆದಾರರಿಗೆ ಇವತ್ತು ನಾನು ಹೇಳಿ ಶೀಘ್ರದಲ್ಲೇ ಎರಡು ದಿನದಲ್ಲೇ ಕಾಮಗಾರಿ ಕೈಗೊಳ್ಳುವ ವ್ಯವಸ್ಥೆ ಮಾಡಿಕೊಡ್ತೀನಿ. ಹಾಸನಾಂಬ ಜಾತ್ರೆ ಪ್ರಾರಂಭವಾಗೋಕ್ಕಿಂತ ಮುಂಚೆನೇ ಆ ಯು ಜಿ ಡಿ ಲೈನೆಲ್ಲ ಸರಿ ಮಾಡಿ ರಸ್ತೆ ಸರಿಪಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಇಷ್ಟು ತಡ ಆಗಕ್ಕೆ ಏನು ಕಾರಣ ಸರ್? ಇಷ್ಟೊಂದು ಲೇಜಿ ಮಾಡ್ತಾರಲ್ಲ ಕೆಲಸದಲ್ಲಿ, ಲೇಜಿ.
ಸರ್, ಇದು ಯು ಜಿ ಡಿ ಪೈಪ್ ಮಾಡಿದಾರಲ್ಲ, ಅದು ಸ್ವಲ್ಪ ಸೆಟ್ ಆಗಬೇಕು ಮಣ್ಣು. ಹಾಗಾಗಿ ಭಾಳ ಇದು ಎಂಟು ಏಳು ಅಡಿ ಎಂಟು ಅಡಿ ಕೆಳಗೆ ಕಳಿಸಿರ್ತಾರೆ. ಅದು ನೀರು ಬಿದ್ದು ನೀರು ಬಿದ್ದು ಕೆಳಗೆ ಸೆಟ್ ಆಗಬೇಕು. ಆದ್ದರಿಂದ ಇದು ಡಿಲೇ ಆಗಿದೆ. ಬಹುಶಃ ಸ್ವಲ್ಪ ಗುತ್ತಿಗೆದಾರರು ತಡ ಮಾಡಿರೋದು ಇರ್ಬೋದು. ಅದನ್ನು ನಾನು ಇವತ್ತು ಕರೆಸಿ ಮಾತಾಡಿ ಇವತ್ತೇ ಒಂದು ತೀರ್ಮಾನ ಮಾಡಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಕೆಲಸ ಪ್ರಾರಂಭ ಆಗುವಂತೆ ಮಾಡ್ತೀನಿ.